Hi friends, Oneindia ಕನ್ನಡದ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ International ನ್ಯೂಸ್ ಅಪ್ಡೇಟ್ಸ್ಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್. ಸ್ನೇಹಿತರೆ, Narendra Modi ಎರಡು ದಿನಗಳ Russia ಪ್ರವಾಸವನ್ನ ಮುಗಿಸಿದ್ದಾರೆ. ಇದೀಗ Narendra Modi ಅವರ Russia ಪ್ರವಾಸ ಅಮೆರಿಕದ ಕಣ್ಣನ್ನ ಕೆಂಪಾಗಿಸಿದೆ. ಅಮೆರಿಕಕ್ಕೆ ಒಂದ್ ರೀತಿಯಲ್ಲಿ ಭಯ ಉಂಟಾಗಿದೆ. ಅಮೆರಿಕ ಈ ಭಯದಲ್ಲಿ ಏನ್ ಮಾಡ್ತಾ ಇದೆ ಗೊತ್ತಾ? ಜಗತ್ತಿನ ದೊಡ್ಡಣ್ಣ ಅಂತ ಹೇಳಿಕೊಳ್ಳುವ ಅಮೆರಿಕಕ್ಕೆ Narendra Modi ರಷ್ಯಾಗೆ ಭೇಟಿ ಕೊಟ್ರೆ ಭಯ ಯಾಕೆ? ಅದನ್ನು ಕೂಡ ಈ ವರದಿಯಲ್ಲಿ ನೋಡೋಣ. ಜೊತೆಗೆ ನ್ಯಾಟೋ ಶೃಂಗಸಭೆಯಲ್ಲಿ ಅಮೆರಿಕ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇರೋದು ಯಾಕೆ? ಇದೆಲ್ಲವನ್ನ ಕೂಡ ಈ ವರದಿಯಲ್ಲಿ ನೋಡೋಣ. ಮೊದಲಿಗೆ ನಾವು ಬೇಡ ಬೇಡ ಅಂತ ಹೇಳಿದ್ರು ಕೂಡ ಅಮೆರಿಕ Russia ಪ್ರವಾಸ ಮಾಡಿದ್ದು ಯಾಕೆ ಅಂತ ಕೋಪಗೊಂಡಿರೋದು ಯಾಕೆ ಅಮೆರಿಕ, ಅದರ ಕುರಿತು ನೋಡೋಣ. ಸ್ನೇಹಿತರೆ, ಪರಸ್ಪರ ಬದ್ಧ ವೈರಿಗಳಾಗಿರುವ ಅಮೆರಿಕ ಹಾಗೂ Russia ಎರಡೂ ದೇಶಗಳ ನಡುವೆ ಭಾರತ ಸ್ನೇಹ ಸಂಬಂಧವನ್ನ ಉಳಿಸಿಕೊಂಡಿದೆ. ಹಾಗೆಯೇ Russia ಕೂಡ ಭಾರತ ಮತ್ತು ಅಮೆರಿಕದ ವೈರಿಯಾಗಿರುವಂತಹ China ಜೊತೆಗೂ ಕೂಡ ಬಾಂಧವ್ಯವನ್ನ ಬೆಳೆಸಿಕೊಂಡಿದೆ. ಆದರೆ ಪ್ರಧಾನಿ Narendra Modi ಅವರ ಇತ್ತೀಚಿನ Russia ಪ್ರವಾಸ ಅಮೆರಿಕಾಗೆ ಅಸಮಾಧಾನವನ್ನ ಮೂಡಿಸಿದೆ. ನ್ಯಾಟೋ ಶೃಂಗಸಭೆಯ ವೇಳೆ ಈ ಪ್ರವಾಸ ಬೇಡ ಎಂಬ ಅಮೆರಿಕದ ಸಲಹೆಗೆ ಭಾರತ ಕಿವಿಗೊಟ್ಟಿಲ್ಲ, ಅಂದ್ರೆ ಕ್ಯಾರೆ ಅಂದಿಲ್ಲ. ಇನ್ನು ಪ್ರಧಾನಿ Narendra Modi ಅವರ Russia ಭೇಟಿ ಅಮೆರಿಕದ ಕೆಂಗಣ್ಣಿಗೆ ಗುರಿಯಾಗಿದೆ. Ukraine ಮೇಲಿನ Russia ದಾಳಿ ಮುಂದುವರೆದಿರುವಂತಹ ಸಂದರ್ಭದಲ್ಲಿಯೇ ಅಧ್ಯಕ್ಷ Vladimir Putin ಜೊತೆಗಿನ ಮೋದಿ ಅವರ ಮಾತುಕತೆ Joe biden ನೇತೃತ್ವದ ಅಮೆರಿಕ ಸರ್ಕಾರದ ಕೆಲವು ಹಿರಿಯ ಅಧಿಕಾರಿಗಳಲ್ಲಿ ಅಸಮಾಧಾನವನ್ನ ಮೂಡಿಸಿದೆ ಅಂತ ಬ್ಲೂಮ್ಬರ್ಗ್ ವರದಿ ಹೇಳಿದೆ. ಇನ್ನು ಎರಡು ದಿನಗಳ ಮಾಸ್ಕೋ ಪ್ರವಾಸದಲ್ಲಿ ಪ್ರಧಾನಿ Narendra Modi ಅವರು ರಷ್ಯಾವನ್ನ ಭಾರತದ ಸರ್ವಋತು ಸ್ನೇಹಿತ ಅಂತ ಹೊಗಳಿದ್ರು. ಜೊತೆಗೆ ತಮ್ಮ ಮಿತ್ರ Vladimir Putin ಅವರನ್ನ ವಿಶೇಷವಾಗಿ ಕೊಂಡಾಡಿದ್ರು. ಈ ಭೇಟಿಯ ಸಂದರ್ಭದಲ್ಲಿ ಮೋದಿ ಅವರಿಗೆ ರಷ್ಯಾದ ಅತ್ಯುನ್ನತ ನಾಗರಿಕ ಗೌರವವಾದ Order of Saint Andrew the Apostle ಪ್ರದಾನ ಮಾಡಲಾಗಿತ್ತು. ಭಾರತ ಮತ್ತು Russia ನಡುವಿನ ಪಾಲುದಾರಿಕೆ ಹಾಗೂ ಸ್ನೇಹ ಸಂಬಂಧವನ್ನ ಉತ್ತೇಜಿಸಲು ನಡೆಸ್ತಾ ಇರುವಂತಹ ಕೆಲವೊಂದು ಪ್ರಯತ್ನಗಳಿಗಾಗಿ ಅಧ್ಯಕ್ಷ Vladimir Putin ಅವರು ಪ್ರಧಾನಿಗೆ ಈ ಗೌರವವನ್ನು ನೀಡಿದ್ದಾರೆ. ರಷ್ಯಾದ ಅತ್ಯುನ್ನತ ನಾಗರಿಕ ಗೌರವ ಸ್ವೀಕರಿಸಿದ ಬಳಿಕ ಮೋದಿ Russia ಹಾಗೂ ಪುಟಿನ್ ಅವರಿಗೆ ಕೃತಜ್ಞತೆಯನ್ನು ಸಲ್ಲಿಸಿದ್ರು. ನೂರ ನಲವತ್ತು ಕೋಟಿ ಭಾರತೀಯರಿಗೆ ದೊರಕಿದಂತಹ ಸನ್ಮಾನ ಇದು ಮತ್ತು ಉಭಯ ದೇಶಗಳ ನಡುವಿನ ಶತಮಾನಗಳಷ್ಟು ಹಳೆಯದಾದ ಸ್ನೇಹದ ಪ್ರತಿಫಲ ಅಂತ ವ್ಯಾಖ್ಯಾನಿಸಿದ್ರು. ಇನ್ನು ಅಧ್ಯಕ್ಷ ಪುಟಿನ್ ಅವರ ನಾಯಕತ್ವದಲ್ಲಿ ಕಳೆದ ಇಪ್ಪತ್ತೈದು ವರ್ಷಗಳಲ್ಲಿ ಭಾರತ Russia ಸಂಬಂಧವು ಬಲಗೊಂಡಿದೆ. ಭಾರತ ಹಾಗೂ ರಷ್ಯಾದ ಜನರ ಉತ್ತಮ ಭವಿಷ್ಯಕ್ಕಾಗಿ ಜನರ ನಡುವಿನ ಪಾಲುದಾರಿಕೆಗೆ ನಾವು ಮತ್ತಷ್ಟು ಉತ್ತೇಜನ ಮತ್ತು ಬೆಂಬಲವನ್ನು ನೀಡಬೇಕಾಗಿದೆ ಅಂತ ಹೇಳಿದ್ರು. ಇನ್ನು ಅಮೆರಿಕದ ವಾಷಿಂಗ್ಟನ್ನಲ್ಲಿ ಈ ವಾರದಲ್ಲಿ ನ್ಯಾಟೋ ದೇಶಗಳ ಶೃಂಗಸಭೆ ನಡೀತಾ ಇದ್ದು, ಮೋದಿ ಅವರ Russia ಭೇಟಿ ಅಮೆರಿಕಗೆ ಒಂದ್ ರೀತಿಯಲ್ಲಿ ಕಸಿವಿಸಿ ಉಂಟು ಮಾಡಿದೆ ಅಂತ ಹೇಳಲಾಗ್ತಾ ಇದೆ. ಭಾರತಕ್ಕೆ ಅಮೆರಿಕದ ಸಂಬಂಧವು ಮಹತ್ವದಾಗಿರೋದ್ರಿಂದ ಈ ಪ್ರವಾಸ ಯಾವ ರೀತಿ ಪರಿಣಾಮವನ್ನ ಬೀರಬಹುದು ಎನ್ನುವಂತಹ ಚರ್ಚೆ ನಡೀತಾ ಇದೆ. ಮೋದಿ ಅವರ Russia ಭೇಟಿಯ ವೇಳೆಯೂ ಅಮೆರಿಕದ ಕೆಲಸಗಳನ್ನ ಕಠಿಣಗೊಳಿಸಲಿದೆ ಅಂತ ಜುಲೈ ಆರಂಭದಲ್ಲಿ ಅಮೆರಿಕದ ಕೆಲವು ಹಿರಿಯ ಅಧಿಕಾರಿಗಳು ಭಾರತದ ಜೊತೆಗೆ ಕಳವಳವನ್ನ ಹಂಚಿಕೊಂಡಿದ್ರು ಅಂತ ಹೇಳಲಾಗಿದೆ. ಇನ್ನು ವಿದೇಶಾಂಗ ಕಾರ್ಯದರ್ಶಿ ವಿನಯ್ ಕ್ವಾತ್ರಾ ಅವರ ಜೊತೆಗೆ ಮಾತನಾಡಿದ್ದ ಅಮೆರಿಕದ ವಿದೇಶಾಂಗ ಇಲಾಖೆ ಉಪ ಕಾರ್ಯದರ್ಶಿ ಕರ್ಟ್ ಕ್ಯಾಂಪ್ಬೆಲ್, ಈ ವಾರ ನಡೆಯಲಿರುವಂತಹ ನ್ಯಾಟೋ ಶೃಂಗಸಭೆಯ ಸಂದರ್ಭದಲ್ಲಿಯೇ ಮೋದಿ ಹಾಗೂ ಪುಟಿನ್ ಭೇಟಿ ನಡೆಯದಂತೆ ತಪ್ಪಿಸಲು ಪ್ರವಾಸದ ಸಮಯವನ್ನ ಮರು ನಿಗದಿಪಡಿಸುವಂತೆ ಕೋರಿದ್ರು ಅಂತ ಹೇಳಲಾಗ್ತಾ ಇದೆ. ಇನ್ನು ನ್ಯಾಟೋ ಒಕ್ಕೂಟದ ಸಂಸ್ಥಾಪನೆಯ ಎಪ್ಪತ್ತೈದನೇ ವರ್ಷಾಚರಣೆಯನ್ನ ಹಮ್ಮಿಕೊಳ್ಳಲಾಗಿದ್ದು, Russia ದಿಂದ ದಾಳಿ ಎದುರಿಸ್ತಾ ಇರುವಂತಹ Ukraine ಗೆ ಅಮೆರಿಕ ಒಳಗೊಂಡಂತೆ ನ್ಯಾಟೋ ಸದಸ್ಯ ದೇಶಗಳು ಒಂದು ರೀತಿಯಲ್ಲಿ ಪ್ರಬಲವಾದ ಬೆಂಬಲವನ್ನ ವ್ಯಕ್ತಪಡಿಸುವಂತಹ ನಿರೀಕ್ಷೆ ಇದೆ. ಅಮೆರಿಕದ ಆಕ್ಷೇಪದ ನಡುವೆಯೂ ಕೂಡ ಮೋದಿ ಅವರು ಮಾಸ್ಕೋಗೆ ಭೇಟಿ ನೀಡಿದ್ರು. ಸ್ನೇಹಪೂರ್ವಕವಾಗಿ ಪುಟಿನ್ ಅವರನ್ನ ಅಪ್ಪಿಕೊಂಡಿದ್ರು. ಇದನ್ನ Ukraine ಅಧ್ಯಕ್ಷ ವೊಲೋಡಿಮಿರ್ ಜೆಲೆನ್ಸ್ಕಿ ಕಟುವಾಗಿ ಟೀಕಿಸಿದ್ರು. ಇದಕ್ಕೂ ಕೆಲವೇ ಗಂಟೆಗಳ ಮುನ್ನ ಕಿಯಾವ್ನ ಮಕ್ಕಳ ಆಸ್ಪತ್ರೆ ಸೇರಿದಂತೆ Ukraine ಮೇಲೆ ಬಾಂಬ್ ದಾಳಿ ನಡೆಸಿದಂತಹ Russia ಪಡೆಗಳು ಹಲವರನ್ನ ಹತ್ಯೆ ಮಾಡಿತ್ತು. ಇನ್ನು ಮೊನ್ನೆ ಭಾರತದಲ್ಲಿ ಸುದ್ದಿಗೋಷ್ಠಿ ನಡೆಸಿದ್ದ ಅಮೆರಿಕದ ರಾಯಭಾರಿ ಎರಿಕ್ ಗಾರ್ಸೆಟ್ಟಿ ಮೋದಿ ಅವರ Russia ಪ್ರವಾಸದ ವಿರುದ್ಧ ಕೋಪಗೊಂಡಿದ್ರು. ಅಮೆರಿಕದ ಸ್ನೇಹವನ್ನ ಭಾರತ ಸಲುಗೆಯಾಗಿ ತೆಗೆದುಕೊಳ್ಬಾರ್ದು ಅಂತ ಎಚ್ಚರಿಕೆಯನ್ನ ನೀಡಿದ್ರು. ಈ ಸಂಬಂಧವನ್ನ ಮುಂದುವರಿಸಲು ನೆರವಾಗುವ ಪ್ರಯತ್ನದಲ್ಲಿ ನಾನು ಸಾಕಷ್ಟು ರಕ್ಷಣಾತ್ಮಕ ಕದನಗಳನ್ನು ನಡೆಸಬೇಕಾಗ್ತದೆ. ಭಾರತವು ತನ್ನ ವ್ಯೂಹಾತ್ಮಕ ಸ್ವಾಯತ್ತತೆಯನ್ನು ಇಷ್ಟಪಡ್ತದೆ ಎಂಬುದನ್ನು ನಾನು ಗೌರವಿಸ್ತೇನೆ. ಆದರೆ ಸಂಘರ್ಷದ ಸಮಯದಲ್ಲಿ ಕಾರ್ಯತಂತ್ರ ಸ್ವಾಯತ್ತತೆಯಂತಹ ಸಂಗತಿಯೇ ಇರೋದಿಲ್ಲ ಅಂತ ಹೇಳಿದ್ದಾರೆ. ಇನ್ನು ಇದಕ್ಕೆ ಭಾರತದ ವಿದೇಶಾಂಗ ಸಚಿವಾಲಯ ಪ್ರತಿಕ್ರಿಯೆ ನೀಡಿಲ್ಲ. ಆದರೆ China ಹಾಗೂ Russia ನಡುವೆ ಒಂದು ರೀತಿಯಲ್ಲಿ ಆತ್ಮೀಯತೆ ಹೆಚ್ಚಾಗ್ತಾ ಇದೆ. ಇದು ಭಾರತಕ್ಕೆ ಒಂದು ರೀತಿಯಲ್ಲಿ ಆತಂಕಕಾರಿ ವಿಚಾರ. ಹಾಗಾಗಿ ಇದಕ್ಕೆ ತಡೆ ಒಡ್ಡಬೇಕು. Russia ಜೊತೆಗಿನ ಆಳವಾದ ರಾಜತಾಂತ್ರಿಕತೆ ತನಗೆ ಅತಿ ಮುಖ್ಯವಾಗಿದೆ ಅನ್ನೋದು ಭಾರತದ ಅಭಿಪ್ರಾಯ. ಎರಡು ಸಂಬಂಧಗಳ ನಡುವೆ ಸಮತೋಲನವನ್ನು ಸಾಧಿಸಲು ಅಮೆರಿಕ ಹಾಗೂ Russia ಎರಡೂ ದೇಶಗಳ ಜೊತೆಗೆ ಬಾಂಧವ್ಯವನ್ನು ಸರಿದೂಗಿಸದೆ ತಮಗೆ ಬೇರೆ ಆಯ್ಕೆ ಇಲ್ಲ ಅಂತ ಭಾರತದ ಅಧಿಕಾರಿಗಳು ತಿಳಿಸಿದ್ದಾರೆ. ಸ್ನೇಹಿತರೆ, ಆಗ್ಲೇ ಹೇಳಿದಂತೆ ಪ್ರಧಾನಿ ಮೋದಿ Russia ಗೆ ಭೇಟಿ ಕೊಟ್ಟಿದ್ದು ನ್ಯಾಟೋ ಶೃಂಗಸಭೆಯಲ್ಲಿ ಅಮೆರಿಕ ಇದರ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸಿದೆ. ಹೌದು, ಮೊನ್ನೆ ಜುಲೈ ಒಂಬತ್ತರಿಂದ ಹನ್ನೊಂದರವರೆಗೆ ವಾಷಿಂಗ್ಟನ್ನಲ್ಲಿ ನ್ಯಾಟೋ ಶೃಂಗಸಭೆ ನಡೆದಿದ್ದು, Narendra Modi Russia ಭೇಟಿ ಹಾಗೂ ಉಭಯ ನಾಯಕರ ಮಾತುಕತೆಗಳ ಬಗ್ಗೆ ಅಮೆರಿಕದ ಹಿರಿಯ ಅಧಿಕಾರಿಗಳು ಬೇಸರವನ್ನು ವ್ಯಕ್ತಪಡಿಸಿದ್ದಾರೆ ಅಂತ ವರದಿಯಾಗಿದೆ. Ukraine ಮೇಲೆ ಅಮೆರಿಕ ಆಕ್ರಮಣದ ನಂತರ ಪ್ರಧಾನಿ ಮೋದಿ ಅವರ ಮೊದಲ Russia ಭೇಟಿ ಇದಾಗಿದ್ದು, ಅಮೆರಿಕ ಹಾಗೂ ಭಾರತದ ನಿಕಟ ಸಂಬಂಧಗಳ ಬಗ್ಗೆ ಅಮೆರಿಕದ ಸರ್ಕಾರದ ಒಳಗೆ ಮತ್ತು ಹೊರಗೆ ಟೀಕೆಗಳನ್ನು ಹುಟ್ಟುಹಾಕಿದೆ ಅಂತ ಅಮೆರಿಕದ ಅಧಿಕಾರಿಗಳು ಕಳವಳವನ್ನು ವ್ಯಕ್ತಪಡಿಸಿದ್ದಾರೆ. ಮೋದಿ ಭೇಟಿಯು Joe biden ಆಡಳಿತಕ್ಕೆ ಕಷ್ಟಕರ ಮತ್ತು ಅನಾನುಕೂಲ ಅಂತ ಅಮೆರಿಕ ಅಧಿಕಾರಿಗಳು ಒಪ್ಪಿಕೊಂಡಿದ್ದು, ಉಭಯ ದೇಶಗಳ ಸಂಬಂಧ ಮತ್ತಷ್ಟು ಸಂಕೀರ್ಣಗೊಳಿಸುತ್ತದೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಆಗ್ಲೇ ಹೇಳಿದಂತೆ ಎರಿಕ್ ಗಾರ್ಸೆಟಿ ಅಂದ್ರೆ ಅಮೆರಿಕದ ರಾಯಭಾರಿ ಕೂಡ ಹೇಳಿದ್ರು ಏನಂತಂದ್ರೆ, ಭಾರತವು ಅಮೆರಿಕದ ಸ್ನೇಹವನ್ನ ಉದಾಸೀನ ಮಾಡಬಾರ್ದು ಅಥವಾ ಒಂದು ನಿರ್ಲಕ್ಷ್ಯಕ್ಕೊಳಪಡಬಾರ್ದು ಅಂತ ಹೇಳಿತ್ತು. ಇದೀಗ ಅಮೆರಿಕದ ರಾಷ್ಟ್ರೀಯ ಭದ್ರತಾ ಸಲಹೆಗಾರ ಜೇಕ್ ಸುಲ್ಲಿವಾನ್ ಭಾರತಕ್ಕೆ ಎಚ್ಚರಿಕೆಯನ್ನು ನೀಡಿದ್ದಾರೆ. ಭಾರತವು ದೀರ್ಘಕಾಲದ ವಿಶ್ವಾಸಾರ್ಹ ಪಾಲುದಾರರಾಗಿ Russia ಮೇಲೆ ಅವಲಂಬಿತವಾಗುವುದು ಒಂದು ರೀತಿಯಲ್ಲಿ ಉತ್ತಮ ಬೆಳವಣಿಗೆ ಅಲ್ಲ. Russia ಚೀನಾಕ್ಕೆ ಹತ್ತಿರವಾಗ್ತಾ ಇದೆ. ಸಂಘರ್ಷದ ಸಂದರ್ಭದಲ್ಲಿ ಮಾಸ್ಕೋ ಅಂದ್ರೆ Russia ಭಾರತದ ವಿರುದ್ಧವಾಗಿ ಹಾಗೂ China ಪರವಾಗಿ ನಿಲ್ತದೆ. ಇತ್ತೀಚಿನ ವರ್ಷಗಳಲ್ಲಿ China ಆಕ್ರಮಣದ ಬಗ್ಗೆ ಪ್ರಧಾನಿ ಮೋದಿ ಸಹಜವಾಗಿ ಕಳವಳಗೊಂಡಿರೋದನ್ನ ನಾವು ನೋಡಿದ್ದೇವೆ. ಚೀನಾದ ಆಕ್ರಮಣದ ಬಗ್ಗೆ ನಾವು ಭಾರತ ಸೇರಿದಂತೆ ವಿಶ್ವದ ಪ್ರತಿಯೊಂದು ದೇಶಕ್ಕೂ ತಿಳಿಸ್ತೇವೆ ಅಂತ ಸುಲ್ಲಿವನ್ ಹೇಳಿದ್ರು. ಇನ್ನು ಎರಡ್ ಸಾವಿರದ ಇಪ್ಪತ್ತೆರಡರಿಂದ ಆರಂಭವಾದ Ukraine ಮೇಲಿನ Russia ದ ಆಕ್ರಮಣವನ್ನ ಭಾರತ ಇಲ್ಲಿಯವರೆಗೂ ಕೂಡ ಖಂಡಿಸಿಲ್ಲ. ಈ ಬಗ್ಗೆ ಅಮೆರಿಕ ಸೇರಿದಂತೆ ಹಲವು ರಾಷ್ಟ್ರಗಳು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದೆ. ಆದರೆ ಆಗ್ಲೇ ಹೇಳಿದಂತೆ ನರೇಂದ್ರ ಮೋದಿಯವರ ಈ ಭೇಟಿ ಭಾರತ ಹಾಗೆ Russia ನಡುವೆ ಸಂಬಂಧ ಇನ್ನಷ್ಟು ಬಲವಾಗಬೇಕು, Russia China ಕಡೆಗೆ ವಾಲ್ತಾ ಇರೋದನ್ನ ತಡೆಯಬೇಕು ಅನ್ನುವಂತಹ ಒಂದು ಏನಂತ ಹೇಳಿದ್ರೆ ಒಂದು ಉದ್ದೇಶ ಕೂಡ ಇತ್ತು. ಜೊತೆಗೆ ಎರಡು ದೇಶಗಳ ನಡುವೆ ವ್ಯಾಪಾರ ಸೇರಿ ಅನೇಕ ಸಂಬಂಧಗಳು ಮತ್ತಷ್ಟು ಸ್ಟ್ರಾಂಗ್ ಆಗಬೇಕು ಅನ್ನುವಂತಹ ಒಂದು ಕಾರಣ ಕೂಡ ಇತ್ತು. ನರೇಂದ್ರ ಮೋದಿಯವರು ಇದರಲ್ಲಿ ಗೆದ್ದಿದ್ದಾರೆ ಅನ್ನುವ ಒಂದು ಲಕ್ಷಣಗಳು ಕಾಣಿಸ್ತಾ ಇದೆ. ಆದರೆ ಅಮೆರಿಕಾಗೆ ಮಾತ್ರ ಇದು ಒಂದು ರೀತಿಯಲ್ಲಿ ಕಸಿವಿಸಿ ಉಂಟು ಮಾಡಿದೆ, ಒಂದು ರೀತಿಯಲ್ಲಿ ಕೋಪ ತರಿಸುವಂತಹ ಬೆಳವಣಿಗೆ ಆಗಿದೆ. ಆದರೆ ಮುಂದಿನ ದಿನಗಳಲ್ಲಿ ಇದಕ್ಕೆ ಭಾರತ ಯಾವ ರೀತಿಯಾಗಿ ಪ್ರತಿಕ್ರಿಯಿಸುತ್ತೆ, Russia ಏನ್ ಹೇಳುತ್ತೆ, ಅಮೆರಿಕ ಯಾವ ನಿಲುವನ್ನ ತಾಳುತ್ತೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ.
ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ International ನ್ಯೂಸ್ ಅಪ್ಡೇಟ್ಸ್. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹೇಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಅಲ್ಲಿಯವರೆಗೂ ಧನ್ಯವಾದ.